ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸದ one of the important chapter Moghal empire, Mughal ಸಾಮ್ರಾಜ್ಯದ ಕುರಿತಾಗಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಡಿಸ್ಕಸ್ ಮಾಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮೊಘಲ್ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಬಾಬರ್. ಈ ಬಾಬರ್ ಇರ್ತಾರಲ್ಲ, ಈತ ಗರಾಗಾನದ ರೂಲರ್ ಆಗಿರ್ತಾನೆ. ಉಜ್ಬೇಕಿಸ್ತಾನದ ಉಜ್ಬೇಕಿಸ್ತಾನದಲ್ಲಿನ ಗರಾಗಾನ ಇದರ ರೂಲರ್ ಆಗಿರ್ತಾನೆ. ಈತ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. Option A is the right answer. ಮೊದಲ ಪಾಣಿಪತ್ ಕದನ ಯಾವ ವರ್ಷದಲ್ಲಿ ನಡೆಯಿತು? ಸರಿಯಾದ ಉತ್ತರ ಸಾವಿರದ ಐದುನೂರ ಇಪ್ಪತ್ತಾರು. ಸಾವಿರದ ಐದುನೂರ ಇಪ್ಪತ್ತಾರರಲ್ಲಿ ಮೊದಲ ಪಾಣಿಪತ್ ಕದನ ನಡೆಯುತ್ತೆ. ಈ ಮೊದಲ ಪಾಣಿಪತ್ ಕದನ ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ನಡುವೆ ನಡೆಯುವಂಥ ಕದನ ಇದು. ಇಬ್ರಾಹಿಂ ಲೋಧಿ ನಡುವೆ, ಬಾಬರ್ ಮತ್ತು ಲೋಧಿ ನಡುವೆ ಮೊದಲ ಪಾಣಿಪತ್ ಕದನ ನಡೆಯುತ್ತೆ. ಇದರಲ್ಲಿ ಬಾಬರ್ ಜಯಶಾಲಿ ಆಗ್ತಾನೆ. ಬಾಬರ್ ಇದರಲ್ಲಿ ಜಯಶಾಲಿ ಆಗ್ತಾನೆ. ಈ ಕದನದಲ್ಲಿ ಗೆದ್ದಂಥ ಬಾಬರ್ನಿಗೆ ಕಲಂದರ್ ಎನ್ನುವಂಥ ಬಿರುದು ಕೂಡ ನೀಡಲಾಗುತ್ತೆ. ಕಲಂದರ್. ಸೊ ಈ ರೀತಿ ಕೂಡ ಕೇಳ್ಬೋದು, ಕಲಂದರ್ ಎಂಬ ಬಿರುದು ಈ ಕೆಳಗಿನ ಯಾವ ಮೊಘಲ್ ದೊರೆಗೆ ಇತ್ತು ಅಂತ ಕೇಳಿದ್ರೆ ಬಾಬರ್ ಅಂತ ಗೊತ್ತಿರಲಿ. ಬಾಬರ್ ಮತ್ತು ರಾಣಾ ಸಂಗನ ನಡುವೆ ನಡೆದ ಯುದ್ಧ ಯಾವುದು? ಸರಿಯಾದ ಉತ್ತರ ಕನ್ವಾ ಕದನ. Option D is the right answer. So ಈ ಕನ್ವಾ ಕದನ ಇದೆಯಲ್ಲ, ಬಾಬರ್ ಮತ್ತು ರಾಣಾ ಸಂಗನ ನಡುವೆ ನಡೆಯುತ್ತೆ. ಈ ರಾಣಾ ಸಂಗ ಮೇವಾರದ ದೊರೆಯಾಗಿದ್ದ. ಸೊ ಈ ಒಂದು ಕದನದಲ್ಲಿ ಗೆದ್ದಂತ ಬಾಬರ್ನಿಗೆ ಮತ್ತೊಂದು ಬಿರುದನ್ನು ನೀಡಲಾಗುತ್ತೆ. ಆ ಬಿರುದು ಘಾಜಿ. ಘಾಜಿ ಎಂಬ ಬಿರುದನ್ನು ನೀಡಿ ಬಾಬರ್ನ ಗೌರವಿಸಲಾಗುತ್ತೆ. ಸ್ನೇಹಿತರೆ, ಇತಿಹಾಸದಲ್ಲಿರುವಂಥ ಇನ್ನಿತರ ಪ್ರಮುಖ ಕದನಗಳು ಯಾವುದು ಕೇಳಿದ್ರೆ ಇಲ್ಲಿ ಚಂದೇರಿ ಮತ್ತು ಗಾಗರ್ ಕದನವನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಸೊ ಚಂದೇರಿ ಕದನ ಚಂದೇರಿ ಕದನ ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಆದರೆ ಘಾಗ್ರಾ ಕದನ ಘಾಗ್ರಾ ಕದನ ಸಾವಿರದ ಐದುನೂರ ಇಪ್ಪತ್ತೊಂಬತ್ತರಲ್ಲಿ ನಡೆಯುತ್ತೆ. ಈ ಎರಡು ಯುದ್ಧಗಳು ಮೊಘಲ್ ಕಾಲದ ಪ್ರಮುಖ ಯುದ್ಧಗಳಾಗಿದ್ದಾವೆ. ತುಲುಗುಮ ಎಂಬ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ ಬಾಬರ್. ತುಲುಗುಮ ಎಂಬ ಪದ್ಧತಿ ಆಕ್ಚುಲಿ ಏನಿದು ಪದ್ಧತಿ ಕೇಳಿದ್ರೆ, ಪ್ರಾರಂಭದ ದಿನಗಳಲ್ಲಿ ಯುದ್ಧಗಳಲ್ಲಿ ಗನ್ಗಳ ಬಳಕೆ, ಯುದ್ಧದಲ್ಲಿ ಗನ್ಗಳ ಬಳಕೆ ಮಾಡಿದಂಥ ಒಂದು ಪದ್ಧತಿ ಇದು ತುಲುಗುಮ ಪದ್ಧತಿ. ಈ ಬಾಬರ್ ಇದನ್ನೆಲ್ಲ ಈತನ ಗೋರಿ ಕಾಬೂಲ್ನಲ್ಲಿದೆ.
ಕಾಬೂಲ್ನಲ್ಲಿ ಇರುವಂಥದ್ದು ಬಾಬರ್ನ ಗೋರಿ. ಹುಮಾಯೂನನ ತಂದೆಯ ಹೆಸರೇನು? ಸರಿಯಾದ ಉತ್ತರ Babur. Option is the right answer. ಹುಮಾಯೂನ್ನ ತಂದೆ ಹೆಸರು ಬಾಬರ್. ಗುಲ್ಬದನ್ ಬೇಗಂ ಎನ್ನುವಂತಹ ಹುಮಾಯೂನನ ತಂಗಿ. ಹುಮಾಯೂನನ ತಂಗಿಯಾದಂತಹ ಗುಲ್ಬದನ್ ಬೇಗಂ ಗುಲ್ಬದನ್ ಬೇಗಂ ಹುಮಾಯೂನ್ ನಾಮ ಎನ್ನುವಂಥ ಕೃತಿಯನ್ನು ರಚನೆ ಮಾಡಿದ್ದಾಳೆ. ಹುಮಾಯೂನ್ ನಾಮ ಎಂಬ ಕೃತಿಯನ್ನು ರಚನೆ ಮಾಡಿದಾಳೆ ಯಾರು? ಗುಲ್ಬದನ್ ಬೇಗಂ. ತುಂಬ ಇಂಪಾರ್ಟೆಂಟ್ ಅಂಶ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಹುಮಾಯೂನ್ನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಈ ಕೆಳಗಿನ ಯಾವ ದೊರೆಯನ್ನು ಕೃಷ್ಣದೇವರಾಯ ಹಿಂದೂಸ್ತಾನದ ಮಹಾನ್ ದೊರೆ ಅಂತೇಳಿ ಕರೀತಾನೆ? ಸರಿಯಾದ ಉತ್ತರ Babur. Option is the right answer, Babur. ಇನ್ನು ಕೃಷ್ಣದೇವರಾಯರ ಬಗ್ಗೆ ಹೇಳೋದಾದರೆ ಕೃಷ್ಣದೇವರಾಯ ಕೃಷ್ಣದೇವರಾಯನ ಬಗ್ಗೆ ಹೇಳೋದಾದರೆ ಕೃಷ್ಣದೇವರಾಯ ಪ್ರಮುಖವಾಗಿ ಆಮುಕ್ತ ಮೌಲ್ಯದ ಮತ್ತು ಜಾಂಬವತಿ ಎನ್ನುವಂತಹ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಈ ಕೃಷ್ಣದೇವರಾಯರಿಗೆ ಆಂಧ್ರ ಭೋಜ ಮತ್ತು ಆಂಧ್ರ ಪಿತಾಮಹ ಎನ್ನುವಂಥ ಬಿರುದಿತ್ತು. ಪಿತಾಮಹ ಎನ್ನುವಂಥ ಬಿರುದಿತ್ತು, ನೆನಪಿರಲಿ. ಈ ಕೆಳಗಿನ ಯಾರು ಬಾಬರ್ನ ಉತ್ತರಾಧಿಕಾರಿಯಾದರು? ಸರಿಯಾದ ಉತ್ತರ ಹುಮಾಯೂನ್. ಬಾಬರ್ನ ಉತ್ತರಾಧಿಕಾರಿಯಾದ ಹುಮಾಯೂನ್ ಭಾರತವನ್ನು ಸಾವಿರದ ಐದುನೂರ ಮೂವತ್ತರಿಂದ ಸಾವಿರದ ಐದುನೂರ ಐವತ್ತ ಐದರವರೆಗೆ ಆಳ್ವಿಕೆ ಮಾಡ್ತಾನೆ. ಹುಮಾಯೂನನ ಮಕ್ಬರ ಈ ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ದೆಹಲಿಯಲ್ಲಿರುವಂಥದ್ದು ಹುಮಾಯೂನ್ನ ಮಕ್ಬರ್ ಮಕ್ಬರ. ಇದರ ಕಲೆ ಅಥವಾ ಇದನ್ನ ಆರ್ಟ್ ಮಾಡಿದ ಯಾರು ಕೇಳಿದ್ರೆ ಮಿರಾಕ್ ಮಿರ್ಜಾ ಗಿಯಾಸ್. ಮಿರಾಕ್ ಮಿರ್ಜಾ ಗಿಯಾಸ್. ಈ ಹುಮಾಯೂನ್ ಟೋಂಬ್ ಇದೆಯಲ್ಲ, ಹುಮಾಯೂನ್ನ ಗೋರಿ, ಹುಮಾಯೂನ್ನ ಮಕ್ಬರ ಇದೆಯಲ್ಲ, ಸೊ ಹುಮಾಯೂನನ ಟೋಂಬ್ಗೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಯುನೆಸ್ಕೋನ ವರ್ಲ್ಡ್ ಹೆರಿಟೇಜ್ ಹೆರಿಟೇಜ್ ಪಟ್ಟಿಯಲ್ಲಿ ಲಿಸ್ಟಲ್ಲಿ ಸೇರ್ಪಡೆಯಾಗಿದೆ. ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಹುಮಾಯೂನ್ ಟೋಮ್ ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಸೇರ್ಪಡೆಯಾಗಿದೆ.
ಹುಮಾಯೂನ್ ನಿಧನನಾದ ಸ್ಥಳ ಯಾವುದು? ಸರಿಯಾದ ಉತ್ತರ ಈತ ದೀನ್ ಪನ್ನಾ ಎನ್ನುವಂತಹ ಒಂದು ಸ್ಥಳದಲ್ಲಿ ನಿಧನನಾಗ್ತಾನೆ. ಈತ ಸಾವಿರದ ಐದುನೂರ ಐವತ್ತಾರರಲ್ಲಿ ದೀನ್ ಪನ್ನಾ ಎನ್ನುವಂಥ ಸ್ಥಳದಲ್ಲಿನ ಲೈಬ್ರರಿಯಲ್ಲಿ ಓದ್ತಾ ಇರ್ತಾನೆ. ಈ ಲೈಬ್ರರಿಲಿ ಓದುತ್ತಿರುವ ಸಂದರ್ಭದಲ್ಲಿ ಆ ಮಸೀದಿಯಿಂದ ಅಜಾನ್ ಕೇಳಿಸುತ್ತೆ. ಹಾಗಾಗಿ ಪ್ರಾರ್ಥನೆಗೆ ಹೋಗ್ಬೇಕಂತೇಳಿ ಗಡಿಬಿಡಿಯಿಂದ ಹೋಗುವ ಸಂದರ್ಭದಲ್ಲಿ ಲೈಬ್ರರಿಯ ಮೆಟ್ಟಿಲುಗಳ ಕೆಳಗಿಂದ ಬಿದ್ದು ಹುಮಾಯೂನ್ ನಿಧನ ಆಗ್ತಾನೆ. ಈ ಕೆಳಗಿನ ಯಾವ ಮೊಘಲ್ ದೊರೆಯನ್ನು ಸಿಕಂದರ್ ಇ ಆಜಂ ಎಂದು ಕರೆಯಲಾಗುತ್ತೆ? ಸಿಕಂದರ್ ಇ ಆಜಂ. ಸರಿಯಾದ ಉತ್ತರ Humayun. Option C is the right answer. ಹುಮಾಯೂನನ ಮೊದಲ ಆಕ್ರಮಣವನ್ನು ಈ ಕೆಳಗಿನ ಯಾವುದರ ಮೇಲೆ ಮಾಡ್ತಾನೆ? ಸರಿಯಾದ ಉತ್ತರ ಕಲಿಂಜರ್ ಮೇಲೆ ಮಾಡ್ತಾನೆ. ಕಲಿಂಜರ್ ಮೇಲೆ ಈತ ಮೊದಲ ಆಕ್ರಮಣವನ್ನು ಸಾವಿರದ ಐದುನೂರ ಮೂವತ್ತೊಂದರಲ್ಲಿ ಮಾಡ್ತಾನೆ. ಆಗ ಕಲಿಂಜರ್ ದೊರೆಯಾಗಿದ್ದವನು ಪ್ರತಾಪ ರುದ್ರದೇವ. ಪ್ರತಾಪ ರುದ್ರದೇವ. ಈ ಪ್ರತಾಪ ರುದ್ರದೇವನನ್ನ ಕಲಿಂಜರ್ ಕದನದಲ್ಲಿ ಹುಮಾಯೂನ್ ಸೋಲಿಸ್ತಾನೆ. ಚೌಸಾ ಕದನ ಎಷ್ಟರಲ್ಲಿ ನಡೀತು? ಸರಿಯಾದ ಉತ್ತರ ಇದು ಸಾವಿರದ ಐದುನೂರ ಮೂವತ್ತೊಂಬತ್ತರಲ್ಲಿ ನಡೆಯುವಂಥದ್ದು. ಸಾವಿರದ ಐದುನೂರ ಮೂವತ್ತೊಂಬತ್ತು ಸಾವಿರದ ಐದುನೂರ ಮೂವತ್ತೊಂಬತ್ತರಲ್ಲಿ ಚೌಸಾ ಕದನ ನಡೀತು. ಇದು ಹುಮಾಯೂನ್ ಮತ್ತು ಶೇರ್ ಶಾ ಸೂರಿ ನಡುವೆ ನಡೆಯುವಂಥ ಕದನ. ಹುಮಾಯೂನ್ ವರ್ಸಸ್ ಶೇರ್ ಶಾ ಸೂರಿ ಇವರಿಬ್ಬರ ನಡುವೆ ನಡೆದಂಥ ಕದನ. ಈ ಶೇರ್ ಶಾ ಸೂರಿ ಇರ್ತಾನಲ್ಲ, ಈ ಶೇರ್ ಶಾ ಸೂರಿ ಆಫ್ಘನ್ ದೊರೆಯಾಗಿದ್ದ. ಈ ಕೆಳಗಿನ ಯಾರು ಹುಮಾಯೂನನ ಉತ್ತರಾಧಿಕಾರಿಯಾದರು? ಸರಿಯಾದ ಉತ್ತರ Akbar. Option B is the right answer. ಈ ಅಕ್ಬರ್ ಇದಾರಲ್ಲ, ಅಕ್ಬರ್ ಅವರು ಹುಮಾಯೂನ್ನ ಉತ್ತರಾಧಿಕಾರಿಯಾದರು. ಇವರು ಸಾವಿರದ ಐದುನೂರ ನಲವತ್ತೆರಡರಲ್ಲಿ ಜನಿಸ್ತಾರೆ, ಜನನ ಮತ್ತು ಸಾವಿರದ ಆರುನೂರ ಐದರಲ್ಲಿ ಮರಣ. ಅಕ್ಬರ್ನ ಅಧಿಕಾರಾವಧಿಯ ಕಾಲ ಎಷ್ಟು? ಸರಿಯಾದ ಉತ್ತರ ಸಾವಿರದ ಐದುನೂರ ಐವತ್ತಾರರಿಂದ ಸಾವಿರದ ಆರುನೂರ ಐದು. ಸಾವಿರದ ಐದುನೂರ ಐವತ್ತಾರರಿಂದ ಸಾವಿರದ ಆರುನೂರ ಐದು. Option A is the right answer. ಇನ್ನು ಅಕ್ಬರ್ನ ಸಮಾಧಿ ಇರುವ ಸ್ಥಳ, ಅಕ್ಬರ್ನ ಸಮಾಧಿ ಎಲ್ಲಿದೆ ಅಂತ ಕೇಳಿದ್ರೆ, ಸೊ ಅಕ್ಬರ್ನ ಸಮಾಧಿ ಇರುವಂಥದ್ದು ಸಿಕಂದರಾದಲ್ಲಿ, ಆಗ್ರಾ ಸಮೀಪದ ಸಿಕಂದರಾದಲ್ಲಿ ಇದೆ. ಎರಡನೇ ಪಾಣಿಪತ್ ಕದನ ನಡೆದ ವರ್ಷ ಯಾವುದು? ಸರಿ ಉತ್ತರ ಸಾವಿರದ ಐದುನೂರ ಐವತ್ತಾರು. ಸಾವಿರದ ಐದುನೂರ ಐವತ್ತಾರರಲ್ಲಿ ಅಕ್ಬರ್ ಮತ್ತು ಹೇಮುವಿನ ನಡುವೆ, ಎರಡನೇ ಪಾಣಿಪತ್ ಕದನ ನಡೆಯುತ್ತೆ. ಇದರಲ್ಲಿ ಅಕ್ಬರ್ ಜಯಶಾಲಿ ಆಗ್ತಾನೆ. ಹಳದಿಘಾಟ್ ಕದನ ನಡೆದ ವರ್ಷ ಯಾವುದು? ಹಳದಿಘಾಟ್ ಕದನ ನಡೆದ ವರ್ಷ ಸಾವಿರದ ಐದುನೂರ ಎಪ್ಪತ್ತಾರು. ಪ್ರಮುಖವಾದ ಕದನ ಇದು ಇತಿಹಾಸದಲ್ಲಿ. ಇದು ಅಕ್ಬರ್ ಮತ್ತು ಮಹಾರಾಣಾ ಪ್ರತಾಪ ನಡುವೆ ನಡೆಯ ನಡೆಯುವಂಥ ಕದನ. ಮಹಾರಾಣಾ ಪ್ರತಾಪ ನಡುವೆ ನಡೆಯುವಂಥ ಕದನ. ಇದರಲ್ಲಿ ಅಕ್ಬರ್ ಜಯಶಾಲಿ ಆಗ್ತಾನೆ. ಈ ಕೆಳಗಿನ ಯಾವ ಆಸ್ಥಾನದಲ್ಲಿ ನವರತ್ನರು ಇದ್ದರು? ನವರತ್ನರು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಸರಿ ಉತ್ತರ ಅಕ್ಬರ್ನ ಆಸ್ಥಾನದಲ್ಲಿ ಇದ್ದರು. ಹಾಗಾದ್ರೆ ಈ ನವರತ್ನರು ಯಾರು ಅಂತ ನೋಡ್ತಾ ಹೋದ್ರೆ ನವರತ್ನರ ಹೆಸರು ನೋಡ್ಕೊಳ್ಳಿ. ಬೀರಬಲ್ಲ, ತಾನಸೇನ, ಬೀರಬಲ್, ತಾನ್ಸೇನ್, ಅಬುಲ್ ಫಜಲ್, ಅಬುಲ್ ಫಜಲ್, ಅಬುಲ್ ಫೈಜಿ, ಅಬುಲ್ ಫೈಜಿ, ಮಾನ್ಸಿಂಗ್, ಅಜಿಯೋದಿನ್, ಅಜಿಯೋದಿನ್, ಮುಲ್ಲಾದೋ ಫಿಯಾದೋ, ಮುಲ್ಲಾದೋ ಫಿಯಾದೋ, ಇನ್ನು ತೋದರಮಲ್ಲ, ಅಬ್ದುಲ್ ರಹೀಂ ಖಾನ್, ಅಬ್ದುಲ್ ರಹೀಂ ಖಾನ್. ಈ ಒಂಬತ್ತು ಜನ ವಿದ್ವಾಂಸರು ಅಕ್ಬರ್ನ ಆಸ್ಥಾನದಲ್ಲಿದ್ದರು. ಬೀರ್ಬಲ್, ತಾನ್ಸೇನ್, ಅಬುಲ್ ಫಜಲ್, ಅಬುಲ್ ಫೈಜಿ, ಮಾನ್ಸಿಂಗ್, ಅಜಿಯೋದಿನ್, ಮುಲ್ಲಾದೋ ಫಿಯಾದೋ, ತೋದರಮಲ್ಲ ಮತ್ತು ಅಬ್ದುಲ್ ರಹೀಂ ಖಾನ್. ಐನಿ ದಹಶಾಲ ವ್ಯವಸ್ಥೆಯನ್ನು ಪ್ರಾರಂಭಿಸಿದವರು ಯಾರು? ಸರಿಯಾದ ಉತ್ತರ ತೋದರಮಲ್ಲ. ಏನಿದು ಅಹಿನಿ ದಹಶಾಲಾ ವ್ಯವಸ್ಥೆ ಅಂತ ಕೇಳಿದ್ರೆ ಇದು ತೋದರಮಲ್ಲ ರೂಪಿಸಿದಂಥ ಒಂದು ಭೂ ಕಂದಾಯ ಪದ್ಧತಿಯಾಗಿದೆ. ಭೂ ಕಂದಾಯ ಪದ್ಧತಿ. ಬುಲಂದ್ ದರ್ವಾಜವನ್ನು ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಬುಲಂದ್ ದರ್ವಾಜ ನಿರ್ಮಾಣ ಮಾಡಿದ್ದು ಅಕ್ಬರ್. ಸೊ ಬುಲಂದ್ ದರ್ವಾಜವನ್ನ ಡೋರ್ ಆಫ್ ವಿಕ್ಟರಿ ಅಂತ ಕರೀತಾರೆ. Door of victory. ಈ ಕೆಳಗಿನ ಯಾವುದನ್ನ ಡೋರ್ ಆಫ್ ವಿಕ್ಟರಿ ಅಂತ ಕರೀತಾರೆ ಅಂತ ಕೇಳಿದ್ರೆ ಬುಲಂದ್ ದರ್ವಾಜ ಗೊತ್ತಿರಲಿ. ಸೊ ಬುಲಂದ್ ದರ್ವಾಜದ ನಿರ್ಮಾಣ ಎಷ್ಟರಲ್ಲಿ ಆಯಿತು ಕೇಳಿದ್ರೆ ಇದರ ನಿರ್ಮಾಣ ಆಗಿದ್ದು ಸಾವಿರದ ಐದುನೂರ ಎಪ್ಪತ್ತೈದರಲ್ಲಿ.
ಈ ಕೆಳಗಿನ ಯಾವ ಚಿಸ್ತಿ ಸಂತರ ದರ್ಗಾಕ್ಕೆ ಅಕ್ಬರ್ ಭೇಟಿ ಕೊಡ್ತಾ ಇದ್ದ? ಸರಿಯಾದ ಉತ್ತರ ಶೇಖ್ ಸಲೀಂ ಚಿಸ್ತಿ. ಶೇಖ್ ಚ- ಸಲೀಂ ಚಿಸ್ತಿ ಈ ದರ್ಗಾಕ್ಕೆ ಅಕ್ಬರ್ ಪದೇ ಪದೇ ಭೇಟಿ ಕೊಡ್ತಾ ಇದ್ದ. ಸೊ ಈ ಚಿಸ್ತಿ ಇರೋದು ಎಲ್ಲಿ ಕೇಳಿದ್ರೆ, ಇದರ ಸಮಾಧಿ ಇರೋದು ಎಲ್ಲಿ ಕೇಳಿದ್ರೆ ಫತೇಪುರ್ ಸಿಕ್ರಿಯಲ್ಲಿ. ಫತೇಪುರ ಸಿಕ್ರಿ ಎಲ್ಲಿದೆ ಇದು? ಉತ್ತರ ಪ್ರದೇಶದಲ್ಲಿದೆ. ದೀನ್ ಇ ಇಲಾಹಿ ಧರ್ಮವನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಬರ್. ಅಕ್ಬರ್ ದೀನ್ ಇ ಇಲಾಹಿ ಎನ್ನುವಂಥ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ ಸಾವಿರದ ಐದುನೂರ ಎಂಬತ್ತೆರಡರಲ್ಲಿ. ಇಬಾದತ್ ಖಾನವನ್ನು ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ ಇಬಾದತ್ ಖಾನ ಪ್ರಾರಂಭ ಮಾಡಿದ್ದು ಅಕ್ಬರ್. ಅಕ್ಬರ್ ಸಾವಿರದ ಐದುನೂರ ಎಪ್ಪತ್ತೈದರಲ್ಲಿ ಇಬಾದತ್ ಖಾನವನ್ನು ಪ್ರಾರಂಭ ಮಾಡ್ತಾನೆ. ಇದು ಫತೇಪುರ್ ಸಿಕ್ರಿಯಲ್ಲಿದೆ. ಫತೇಪುರ ಸಿಕ್ರಿಯಲ್ಲಿದೆ. ಇದು ಕೂಡ ದೀನ್ ಇಲಾಹಿಯ ಒಂದು ಭಾಗವಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಇಬಾದತ್ ಖಾನ ಇದೆಯಲ್ಲ, ಇಬಾದತ್ ಖಾನದೊಳಗಡೆ ಎಲ್ಲ ಧರ್ಮದವರಿಗೂ ಪ್ರವೇಶ ನೀಡಲಾಗಿತ್ತು. ಎಲ್ಲ ಧರ್ಮದವರಿಗೂ ಪ್ರವೇಶ ನೀಡಲಾಗಿತ್ತು. ರಾಮಾಯಣ ಮತ್ತು ಮಹಾಭಾರತವನ್ನು ಪಾರ್ಸಿ ಭಾಷೆಗೆ ಅನುವಾದ ಮಾಡಿದವರು ಯಾರು? ಸರಿಯಾದ ಉತ್ತರ Badayuni. Option A is the right answer. Badayuni ಆ, ರಾಮಾಯಣ ಮತ್ತು ಮಹಾಭಾರತವನ್ನು ಪಾರ್ಸಿ ಭಾಷೆಗೆ ಅನುವಾದ ಮಾಡ್ತಾನೆ. ಸೊ ಮಹಾಭಾರತದ ಹೆಸರು ಏನಾಗಿತ್ತು ಕೇಳಿದ್ರೆ, ಮಹಾಭಾರತವನ್ನು ರಜಂನಾಮ ಅಂತೇಳಿ ಟ್ರಾನ್ಸ್ಲೇಟ್ ಮಾಡಲಾಗುತ್ತೆ. ರಜಂನಾಮ ಅಂತೇಳಿ ಟ್ರಾನ್ಸ್ಲೇಟ್ ಮಾಡಲಾಗುತ್ತೆ. ಇನ್ನು ಆ, ಅಕ್ಬರ್ ನಾಮ ಬರೆದಿದ್ದು ಅಬುಲ್ ಫಜಲ್, ಇದು ಗೊತ್ತಿರಲಿ. ಈ ಕೆಳಗಿನ ಯಾವ ಮೊಘಲ್ ದೊರೆಯು ದೊರೆಯ ಬಾಲ್ಯದ ಹೆಸರು ಸಲೀಂ ಆಗಿತ್ತು? ಸರಿಯಾದ ಉತ್ತರ ಜಹಂಗೀರ್. ಜಹಂಗೀರ್ನ ಹೆಸರು ಸಲೀಂ ಆಗಿತ್ತು. ಸೊ ಈ ಹೆಸರನ್ನ ಯಾಕೆ ಇಡ್ತಾರೆ ಕೇಳಿದ್ರೆ, ಶೇಖ್ ಸಲೀಂ ಚಿಸ್ತಿ ಇವರಿಗೆ ಗೌರವವನ್ನು ಸೂಲಿ- ಸೂಚಿಸಿ, ಶೇಖ್ ಸಲೀಂ ಚಿಸ್ತಿಗೆ ಗೌರವ ಸೂಚಿಸಿ ಅಕ್ಬರ್ ತನ್ನ ಮಗನಿಗೆ ಸಲೀಂ ಅಂತ ಹೆಸರನ್ನ ಇಟ್ಟಿರ್ತಾನೆ. ಈ ಕೆಳಗಿನ ಯಾವ ಸಿಖ್ ಗುರುವನ್ನು ಜಹಾಂಗೀರ್ ಮರಣ ದಂಡನೆಗೆ ಶಿಕ್ಷೆ ವಿಧಿಸ್ತಾನೆ ವಿಧಿಸ್ತಾನೆ? ಸರಿ ಉತ್ತರ ಗುರು ಅರ್ಜುನ ದೇವ. ಗುರು ಅರ್ಜುನ ದೇವ, option B is the right answer. ಈತ ಐದನೇ ಸಿಖ್ ಗುರು ಆಗಿರ್ತಾನೆ. ಐದನೇ ಸಿಖ್ ಗುರು ಆಗಿದ್ದ ಈತನಿಗೆ ಜಹಾಂಗೀರ್ ಮರಣದಂಡನೆ ವಿಧಿಸ್ತಾನೆ. ಯಾವಾಗ ಕೇಳಿದ್ರೆ ಸಾವಿರದ ಆರುನೂರ ಆರರಲ್ಲಿ.
ಜಹಾಂಗೀರ್ ಈ ಕೆಳಗಿನ ಯಾವ ಸ್ಥಳದಲ್ಲಿ ಜಂಜೀರ್ ಇ ಅದಲ್ ಅನ್ನು ಪ್ರಾರಂಭಿಸ್ತಾನೆ? ಸರಿಯಾದ ಉತ್ತರ ಆಗ್ರಾದಲ್ಲಿ. ಜಂಜೀರ್ ಇ ಅದಲ್ ಇದು ಇದನ್ನ ಚೈನ್ ಆಫ್ ಜಸ್ಟಿಸ್ ಅಂತ ಕರೀತಾರೆ. ಚೈನ್ ಆಫ್ ಜಸ್ಟಿಸ್ ಅಂತ ಕರೀತಾರೆ. ಎಲ್ಲಿದೆ ಕೇಳಿದ್ರೆ ಇದು ಈ ಚೈನ್ ಆಫ್ ಜಸ್ಟಿಸ್ ಎಲ್ಲಿದೆ ಅಂತ ಕೇಳಿದ್ರೆ ಇದು ಯಮುನಾ ನದಿಯ ದಂಡೆಯ ಮೇಲಿದೆ. ಯಮುನಾ ನದಿಯ ದಂಡೆ ಮೇಲೆ ಇರುವಂಥದ್ದು ಆಗ್ರಾದಲ್ಲಿ. ಇದನ್ನ ಪ್ಯೂರ್ ಗೋಲ್ಡ್ ಮತ್ತು ಇದರ ವಿಶೇಷತೆ ಏನು ಕೇಳಿದ್ರೆ ಇದನ್ನ ಪ್ಯೂರ್ ಗೋಲ್ಡ್ ಮತ್ತು ಅರವತ್ತು ಬೆಲ್ ಅರವತ್ತು ಗಂಟೆಗಳಿಂದ ಇದನ್ನ ನಿರ್ಮಾಣ ಮಾಡಲಾಗಿತ್ತು. ಈ ಕೆಳಗಿನ ಯಾವ ಮೊಘಲ್ ದೊರೆಯ ಕಾಲವನ್ನು ಗೋಲ್ಡನ್ ಏಜ್ ಆಫ್ ಪೇಂಟಿಂಗ್ ಅಂತ ಕರೀತಾರೆ? ಸರಿಯಾದ ಉತ್ತರ Jahangir. Option D is the right answer. So Jahangir ಶುರು ಮಾಡಿದ, ಜಹಾಂಗೀರ್ ಪ್ರಾರಂಭ ಮಾಡಿದ ಮೊಟ್ಬಿನ್ ಖಾನ ಇದು ಕಂಪ್ಲೀಟ್ ಮಾಡ್ತಾನೆ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕ್ವಶನ್, ತುಜುಕಿ ಜಹಾಂಗೀರ್ ಎಂಬ ಆತ್ಮಕಥೆಯನ್ನ ಬರೆದವರು ಯಾರು? ಸರಿಯಾದ ಉತ್ತರ ಇದನ್ನ ಬರೆದಿದ್ದು Jahangir. Option D is the right answer. Actually ಇದನ್ನ ಜಹಾಂಗೀರ್ ಪ್ರಾರಂಭ ಮಾಡ್ತಾನೆ, ಮೊಟ್ಬಿನ್ ಖಾನ್ ಇದನ್ನ ಕಂಪ್ಲೀಟ್ ಮಾಡ್ತಾನೆ. ಜಹಾಂಗೀರ್ನ ಸಮಾಧಿ ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಜಹಾಂಗೀರ್ನ ಸಮಾಧಿ ಇರುವ ಸ್ಥಳ ಲಾಹೋರ್. ಲಾಹೋರ್ನ ಶಹಾದಾದದಲ್ಲಿ ಇದೆ. ಲಾಹೋರ್ ಬಳಿಯ ಶಹಾದಾದದಲ್ಲಿ ಜಹಾಂಗೀರ್ನ ಸಮಾಧಿ ಇದೆ. ಇದನ್ನು ಕಟ್ಟಿಸಿದ್ದು ನೂರ್ ಜಹಾನ್. ಕಟ್ಟಿಸಿದ್ದು, ನಿರ್ಮಾಣ ಮಾಡಿದ್ದು ನೂರ್ ಜಹಾನ್. ಸೊ ಈ ಜಹಾಂಗೀರ್ ಇರ್ತಾನಲ್ಲ, ಈತ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಮರಣ ಹೊಂದಿದ. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ಈ ಕೆಳಗಿನ ಯಾರು ಜಹಾಂಗೀರನಿಂದ ಇಂಗ್ಲಿಷ್ ಖಾನ ಎಂಬ ಬಿರುದನ್ನು ಪಡೆದರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ. ಸೊ ಆಪ್ಷನ್ಸ್ ಈ ರೀತಿ ಇದೆ: William Hawkins, Sir Thomas Roe, William French, Edward Terry. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.